Hare Krishna ಆತ್ಮೀಯರೇ, 2024ರ ಕೊನೆಯ ಹುಣ್ಣಿಮೆ ಇವತ್ತು ಆಯಿತು. ಇನ್ನು ಮುಂದೆ ಕೊನೆಯ ಅಮಾವಾಸ್ಯೆವರೆಗೆ ಮುಂದಿನ ವರ್ಷಕ್ಕೆ ರೆಡಿಯಾಗಲು ಕಿರಿಕಿರಿಯೆಲ್ಲ ಕಳೆದು ಫ್ರೆಶ್ ಆಗಿ ಹೊಸ ವರ್ಷವನ್ನು ಸ್ವಾಗತಿಸಲು ಹೀಗೆ ತಯಾರಾಗಬಹುದು. ನಾಳೆಯಿಂದ ಮನೆಯಲ್ಲಿರುವ ಕಸ ವೇಸ್ಟ್ ವಸ್ತುಗಳನ್ನು ಬಿಸಾಡಿ ಕ್ಲಿಯರ್ ಮಾಡಿ. ಯಾವಾಗಲೂ ಸ್ನಾನ ಮಾಡುವಾಗ ನೀರಿಗೆ ಏನಾದರೂ ಗುಲಾಬಿ ಪಕಳೆನೋ ಗಂಧದ ಪುಡಿಯನ್ನೋ ಬೆರೆಸಿ ಸ್ನಾನ ಮಾಡಿ. ನಂತರ ದೇವರಿಗೆ ದೀಪ ಹಚ್ಚಿ ಕರ್ಪೂರ ಬೆಳಗಿ ಸುಗಂಧಭರಿತ ಅಗರಬತ್ತಿ ಇಟ್ಟುಬಿಟ್ಟು ಕುಳಿತುಕೊಳ್ಳಿ. ಈಗ ನಿಮ್ಮ ಮನದಲ್ಲಿರುವ ವೇಸ್ಟ್ ಥಾಟ್ಸ್ಗಳನ್ನು ದೂರ ಮಾಡಿ. ಹಾಗೆಯೇ ಬೇಡದ ವಿಷಯ ದೂರ ಮಾಡಿ. ಭಕ್ತಿಯಿಂದ ಶ್ರದ್ಧೆಯಿಂದ ಮನಸ್ಸಿಟ್ಟು ದೇವರನ್ನು ಭಜಿಸಿ ಕೀರ್ತನೆ ಮಾಡಿ. ಈ ಸಮಯದಲ್ಲಿ ದಾಸರ ಪದವನ್ನು ಹೇಳ್ಬೋದು. ನೀವೇ ಹಾಡಿ, ನನಗಿಂತ ಚೆನ್ನಾಗಿ ನೀವೇ ಹಾಡ್ತೀರಾ ಖಂಡಿತ. ಇಲ್ಲಾಂದರೆ ನಾನು ಹಾಡಿದ ಈ ದಾಸರ ಪದವನ್ನು ಇಷ್ಟಪಟ್ಟು ಕಷ್ಟಪಟ್ಟು ಒಂದ್ಸಲ ಕೇಳಿ. ನಾನಿನ್ನ ಧ್ಯಾನದೊಳಿರಲು ಮಿಕ್ಕಹೀನ ಮಾನವರಿಂದ ಏನಾಗಬಹುದಯ್ಯ, ನಾನಿನ್ನ ಧ್ಯಾನದೊಳಿರಲು. ಮಸರಿಸುವರೆಲ್ಲ ಕುಡಿ ಮಾಡುವುದೇನು, ಅಚ್ಯುತ ನಿನ್ನದೊಂದು ದಯೆಯಿರಲು. ವಾತ್ಸಲ್ಯ ಬಿಡದಿರು ನಿನ್ನ ನಂಬಿದೆ ದೇವಾ, ವಾತ್ಸಲ್ಯ ಬಿಡದಿರು ನಿನ್ನ ನಂಬಿದೆ ದೇವಾ, ಕಿಚ್ಚಿಗೆ ಇರುವೆ ಮುತ್ತುದೇ ಪೇಳೆಲೋ ರಂಗ, ನಾನಿನ್ನ ಧ್ಯಾನದೊಳಿರಲು. ಗಾಳಿಲಿ ಕುದುರೆ ವೈಯಾರದಿ ತಿರುಗಲು, ಧೂಳು ರವಿಯ ಮೇಲೆ ಮುಸುಕುವುದೇ. ತಾಳಿದವರಿಗೆ ವಿರುದ್ಧ ಲೋಕದಲುಂಟೆ, ತಾಳಿದವರಿಗೆ ವಿರುದ್ಧ ಲೋಕದಲುಂಟೆ, ಗಾಳಿಗೆ ಗಿರಿಯು ಅಲ್ಲಾಡಬಲ್ಲುದೇ ರಂಗ, ನಾನಿನ್ನ ಧ್ಯಾನದೊಳಿರಲು.
ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿ ಕಲವನ ವಶಬಹುದೇ, ನಾನಿನ್ನ ನಂಬಿದೆ ನೀಯನ್ನ ಸಲಹಯ್ಯ, ನಾನಿನ್ನ ನಂಬಿದೆ ನೀಯನ್ನ ಸಲಹಯ್ಯ, ಪನ್ನಗ ಶಯನ ಶ್ರೀ ಪುರಂದರ ವಿಠಲ, ನಾನಿನ್ನ ಧ್ಯಾನದೊಳಿರಲು. ಮಿಕ್ಕ ಹೀನ ಮಾನವರಿಂದ ಏನಾಗಬಹುದಯ್ಯ, ನಾನಿನ್ನ ಧ್ಯಾನದೊಳಿರಲು. ಹೀಗೆ ಮನಸ್ಸಿಗೆ ಸಮಾಧಾನ ಮಾಡುವ, ಮನಸ್ಸನ್ನು ಗಟ್ಟಿ ಮಾಡುವ ಯಾವುದೇ ಹಾಡು ಹೇಳಿ ಅಥವಾ ಕೇಳಿ. ಇನ್ನೂ ಸಮಾಧಾನ ಸಿಗ್ತಾ ಇಲ್ವಾ? ಮನಸ್ಸು ಸಿಕ್ಕಾಪಟ್ಟೆ ಫಾಸ್ಟಾಗಿ ಓಡ್ತಾ ಇದೆಯಾ? ಕಂಟ್ರೋಲ್ಗೆ ಬರ್ತಿಲ್ವಾ? ಹಾಗಂತ ಇಂಥ ಹೊತ್ತಿನಲ್ಲಿ ನೀವು ಧ್ಯಾನ ಮಾಡೋದು ಕಷ್ಟ, ಅದೇ ತಲೆಹರಟೆ ಮತ್ತೆ ಬರುತ್ತೆ. ಇದೆಲ್ಲ ಯಾರಿಗೆ ಬಾಧಕ ಆಗುತ್ತೆ ಅಂದರೆ ಯಾರನ್ನೋ ನಂಬಿಕೊಂಡು ಬದುಕುವವರಿಗೆ ಅಥವಾ ಎಲ್ಲರನ್ನೂ ನಂಬಿ ಜೀವನ ನಡೆಸುವ ಜನರಿಗೆ. ಮೊದಲಿನಿಂದಲೂ ದೇವರನ್ನೇ ನಂಬಿ ಅವನೇ ನಮಗೆ ಎಲ್ಲ, ಎಲ್ಲವೂ ಅವನೇ ಅನ್ನೋರಿಗೆ ಯಾರಿಂದಲೂ ಮೋಸ ಆಯಿತು ಅನ್ನೋ ಪ್ರಮೇಯವೇ ಇಲ್ಲ. ಈಗ ನೀವು ಇನ್ನು ಏನು ಮಾಡ್ಬೋದಂದರೆ ವಿಷ್ಣು ಸಹಸ್ರನಾಮವನ್ನು, ಲಲಿತಾ ಸಹಸ್ರನಾಮವನ್ನು ತೆಗೆದು ಓದಲು ಶುರು ಮಾಡಿ. ಯಾವುದು ಆಗ್ಬೋದು ನಿಮಗೆ ಗೊತ್ತಿರುವುದು. ಇತರ ದಿನಗಳಲ್ಲಿ ನಿಧಾನವಾಗಿ ಓದಿ ಅಂತೇನೆ, ಆದರೆ ಇಂಥ ಸಮಯದಲ್ಲಿ ಮನಸ್ಸಿನ ಓಟದ ಜೊತೆ ನೀವು ಜೋರಾಗಿ ಸ್ಪೀಡಾಗಿ ಓದಬೇಕು. ಸಮಾಧಾನ ಸಿಗ್ತಾ ಇನ್ನು ನೀವು ಧ್ಯಾನಕ್ಕೆ ಕೂತ್ಕೊಳ್ಬೋದು. ಸುಸ್ತಾದರೆ ಸ್ವಲ್ಪ ಹೊತ್ತು ಮಲಗಬಹುದು. ಒಟ್ಟಾರೆ ಮನಸ್ಸು ಸ್ಥಿಮಿತದಲ್ಲಿರಬೇಕು, ಸುಸ್ಥಿತಿಯಲ್ಲಿರಬೇಕು. ಈಗ ನೀವು ಎದ್ದು ನಿಂತುಕೊಂಡೇ ಒಂದು ಹೊಸ ಹುರುಪು, ಹೊಸ ಹರುಷ, ಆನಂದ ತರುವ ಯಾವುದೇ ರೀತಿಯ ಧ್ಯಾನ ಮಾಡ್ಬೋದು, ಡ್ಯಾನ್ಸ್ ಮಾಡ್ಬೋದು. ಒಟ್ಟಾರೆ ಆನಂದವಾಗಿರೋ ಸ್ಥಿತಿಯಲ್ಲಿ ಇರಬೇಕು. ಈಗ ಹೇಗಿದ್ದೀರಿ? ನಿಜವಾಗ್ಲೂ ಆನಂದದಲ್ಲಿದ್ದೀರಾ? ಇನ್ನು ನೀವು ದೇವರ ಹತ್ರ ಏನು ಬೇಕೋ ಕೇಳ್ಬೋದು. ಮುಂದಿನ ವರ್ಷದ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಒಳ್ಳೆಯ ಕನಸನ್ನು ನನಸು ಆದಂತೆ ಇಮ್ಯಾಜಿನ್ ಮಾಡ್ಬೋದು. ಮಾಡಿಕೊಳ್ಳಿ. ಬಂದೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ರಾಧೆ ರಾಧೆ. ಮುಂದೆ ಒಂದೊಂದಾಗಿ ಹೇಳ್ತೀನಿ. ಹರೇ ಕೃಷ್ಣ.